Hi, hello, ನಮಸ್ಕಾರ. ಗುಡ್ ಹೆಲ್ತ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಏನಾದ್ರೂ ಒಳ್ಳೆ ತಿಂಡಿನ ತಿನ್ನಿ ಅಂದ್ರೆ ಎಲ್ಲರೂ ಮುಖನ ಹ್ಮ್ ಅಂತ ಮಾಡ್ಕೊಳ್ತೀರ. ಆದ್ರೆ ರಕ್ತದ ಒತ್ತಡ ಅನ್ನೋದು ಏನಿದೆ ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ನ ತಂದ್ಕೊಡುತ್ತೆ. ರೆಡ್ ಸೆಲ್ಸ್ ಆಗಿರ್ಬೋದು ಅಥವಾ ವೈಟ್ ಸೆಲ್ಸ್ ಆಗಿರ್ಬೋದು, ಈ ಎರಡೂ ಸೆಲ್ಸ್ ಕೂಡ ಯಾವುದೇ ಸೆಲ್ಸ್ ಕಮ್ಮಿ ಆದ್ರೂ ಸಹ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ರಕ್ತದ ಒತ್ತಡದ ವಿಚಾರಕ್ಕೆ ಬಂದಾಗ ನಮಗೆ ರಕ್ತದ ಒತ್ತಡ ಹೆಚ್ಚಾಗ್ತಾ ಇದೆಯಾ ಅಥವಾ ಕಮ್ಮಿ ಆಗ್ತಾ ಇದೆಯಾ ಎನ್ನುವುದು ಯಾವುದೇ ರೀತಿ ಲಕ್ಷಣಗಳನ್ನ ತೋರ್ಸಲ್ಲ. ಅದು ಒಂದು ಹೈ ಲೆವೆಲ್ಗೆ ಹೋದ್ಮೇಲೆನೆ ಸಹ ಗೊತ್ತಾಗೋದು. ಒಂದು ಕಡೆ ತಲೆನೋವು ಬರೋದಾಗಿರ್ಬೋದು, ದೃಷ್ಟಿದೋಷ ಉಂಟಾಗೋದಾಗಿರ್ಬೋದು, ತಲೆ ಸುತ್ತೋದು ಅಥವಾ ಜೀರ್ಣಕ್ರಿಯೆಯಲ್ಲೂ ಸಹ ಏನಾದ್ರೂ ತೊಂದರೆ ಉಂಟಾಗುತ್ತೆ. ಹೀಗಾಗಿ ಅದು ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ಜೀವದ ಮೇಲೇನೆ ಪರಿಣಾಮ ಬೀರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದ್ರೆ ರೆಡ್ ಸೆಲ್ಸ್ನ ಯಾವ ರೀತಿ ಜಾಸ್ತಿ ಮಾಡ್ಕೋಬಹುದು, ಯಾವೆಲ್ಲ ತರಕಾರಿ ಹಾಗೂ ಹಣ್ಣುಗಳನ್ನ ತಿನ್ಬೇಕು, ಇವುಗಳನ್ನ ಹೇಳ್ತಾ ಹೋಗ್ತೀನಿ. ಫಾಲೋ ಮಾಡಿದ್ರೆ ನಿಮ್ಗೂ ಸಹ ಒಳ್ಳೇದು. ಇನ್ನು ಮಕ್ಳುಗಳು ಒಂದಷ್ಟು ತರಕಾರಿನ ತಿನ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಹಿಂದೇಟ್ ಹಾಕ್ತಾರೆ. ನಾವ್ ಎಷ್ಟೇ ಹೇಳಿದ್ರು ತಿನ್ನಲ್ಲ. ಅದಕ್ಕೆ ಒಂದಷ್ಟು ರೆಸಿಪಿ ತರ ಮಾಡಿ ಅದನ್ನ ಟೇಸ್ಟಿಯ ಫುಡ್ ಆಗಿ ಮಾಡ್ಕೊಟ್ರೆ ಮಾತ್ರ ಕೆಲವೊಂದಷ್ಟು ಜನ ತಿಂತಾರೆ. ಇನ್ನೂ ಕೆಲವೊಂದಷ್ಟು ಜನ ಅದನ್ನೂ ಸಹ ತಿನ್ನಲ್ಲ, ಅದ್ರಲ್ಲೂ ಸಹ ಹಾದಿ ಹಾದಿ ಇಡೋದು ಇವೆಲ್ಲವನ್ನು ಸಹ ಮಾಡ್ತಿರ್ತಾರೆ. ಇನ್ನು ಮೊದಲಿಗೆ ರೆಡ್ ಸೆಲ್ಸ್ ಜಾಸ್ತಿ ಆಗ್ಬೇಕು ಅಂದ್ರೆ ಏನೆಲ್ಲ ತಿನ್ಬೇಕು ಅಂತ ನೋಡೋದಾದ್ರೆ ದಾಳಿಂಬೆ ಹಣ್ಣು, ಇದನ್ನ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಏನಿದೆ ಇದು ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ರೆಡ್ ಸೆಲ್ಸ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ದಾಳಿಂಬೆ ಹಣ್ಣು ಅಂತ ಬಂದ ತಕ್ಷಣ ಕೆಲವೊಂದಷ್ಟು ಜನ ಮಾಡೋದು, ಅಯ್ಯೋ ಅದನ್ನ ಬಿಡಿಸ್ಬೇಕಲ್ಲಪ್ಪ, ಅದನ್ನ ಬಿಡಿಸ್ಕೊಂಡು ತಿನ್ನೋದಾದ್ರೂ ಹೇಗೆ, ನನ್ಗೆ ಆಗಲ್ಲ, ನನ್ಗೆ ಅದನ್ನ ಬಿಡಿಸೋದೇ ಕಷ್ಟ, ನಾನು ಅದಕ್ಕೆ ದಾಳಿಂಬೆ ಹಣ್ಣು ತಿನ್ನಲ್ಲ ಅಂತ ಹೇಳ್ತಾರೆ. ಮನೇಲಿ ಹೇಗೂ ಅಪ್ಪ ಅಮ್ಮ ಇರ್ತೀರಾ, ಅವ್ರೊಂದ್ ಸ್ವಲ್ಪ ಬಿಡಿಸ್ಕೊಟ್ರೆ ಮಕ್ಕಳು ತಿಂತಾರೆ, ಅದ್ರ ಜೊತೆಗೆ ನೀವು ತಿಂದ್ರೆ ಇನ್ನೂ ತುಂಬಾ ಒಳ್ಳೇದು. ಎರಡನೇದಾಗಿ ರೆಡ್ ಸೆಲ್ಸ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಆಪ್ಷನ್ ಅನ್ನೋದಾದ್ರೆ ಬೀಟ್ರೂಟ್. ವೆಜಿಟೇಬಲ್ ಅಲ್ಲಿ ಬರುವಂತಹ ಒಂದು ಬೀಟ್ರೂಟ್ ಏನಿದೆ ಇದನ್ನು ತಿನ್ನೋದ್ರಿಂದ ನಮ್ಮ ರೆಡ್ ಸೆಲ್ಸ್ ಜಾಸ್ತಿ ಆಗುತ್ತೆ, ರಕ್ತದ ಒತ್ತಡ ಆಗಿರ್ಬೋದು ಇವೆಲ್ಲವೂ ಸಹ ಕಂಟ್ರೋಲ್ ಅಲ್ಲಿ ಇರುತ್ತೆ. ಆದ್ರಿಂದ ಬೀಟ್ರೂಟ್ನ ಕೆಲವೊಬ್ರು ಹಸಿಯಾಗಿ ತಿಂತಾರೆ, ಕೆಲವೊಬ್ರು ಬೇಯಿಸ್ಕೊಂಡು ತಿಂತಾರೆ, ಕೆಲವೊಬ್ರು ಫ್ರೈ ಮಾಡ್ಕೊಂಡು ತಿಂತಾರೆ. ಒಟ್ನಲ್ಲಿ ಬೀಟ್ರೂಟ್ ತಿನ್ನೋದ್ರಿಂದ ರೆಡ್ ಸೆಲ್ಸ್ ಅಂತೂ ಜಾಸ್ತಿ ಆಗುತ್ತೆ. ಇನ್ನು ಎರಡನೇದಾಗಿ ಬೀಟ್ರೂಟ್ ತಿನ್ನೋದ್ರಿಂದ ನಮ್ಮ ನಮ್ಮ ದೇಹದಲ್ಲಿರುವಂತಹ ರೆಡ್ ಸೆಲ್ಸ್ ಏನಿದೆ ಅದು ಸಹ ಜಾಸ್ತಿ ಆಗುತ್ತೆ. ಇನ್ನು ಹಸಿಯಾಗಿ ತಿಂದ್ರೆ ಅತಿ ಹೆಚ್ಚು ಒಳ್ಳೇದು. ಕೆಲವೊಬ್ರು ಹಸಿಯಾಗಿ ತಿನ್ನಕ್ಕೆ ಹಿಂದೆ ಮುಂದೆ ನೋಡೋದ್ರಿಂದ ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡು ತಿಂದ್ರೂ ಸಹ ಏನು ಪ್ರಾಬ್ಲಮ್ ಇಲ್ಲ, ಅದರಿಂದನೂ ಸಹ ರೆಡ್ ಸೆಲ್ಸ್ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಬೆಳಗಿನ ಜಾವ ಎದ್ದಾಗ ನೆನೆಸಿಟ್ಟಿರುವಂತಹ ಒಣದ್ರಾಕ್ಷಿ ಏನಿದೆ ಅದನ್ನ ತಿನ್ನೋದ್ರಿಂದನೂ ಸಹ ರಕ್ತ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಖರ್ಜೂರದಲ್ಲಿ ಸಾಕಷ್ಟು ಕಬ್ಬಿಣದ ಅಂಶ ಏ ಇರೋದ್ರಿಂದ ಹಿಮೋಗ್ಲೋಬಿನ್ ಸಹ, ಹಿಮೋಗ್ಲೋಬಿನ್ ಕೊರತೆ ಏನು ಸಿಕ್ಕಾಪಟ್ಟೆ, ಹಿಮೋಗ್ಲೋಬಿನ್ ಕೊರತೆಯಿಂದ ಸಿಕ್ಕಾಪಟ್ಟೆ ಜನ ಎದುರಿಸ್ತಾ ಇರ್ತಾರೆ. ಅಯ್ಯೋ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾ ಇದೆ, ಆಗ್ತಾ ಇಲ್ಲ, ಅದು ಇದು ಅಂತ. ಆದ್ರಿಂದ ಬೆಳಿಗ್ಗೆ ಎದ್ದ ತಕ್ಷಣ ನೆನೆಸಿಟ್ಟಿರುವಂತಹ ಒಣದ್ರಾಕ್ಷಿ ಮತ್ತೆ ಖರ್ಜೂರ ಏನಿದೆ ಇದನ್ನ ತಿನ್ನೋದ್ರಿಂದ ಈ ಎಲ್ಲಾ ನಿವಾ ಇವೆಲ್ಲ ಪ್ರಾಬ್ ಪ್ರಾಬ್ಲಮ್ ಏನಿದೆ, ಹಿಮೋಗ್ಲೋಬಿನ್ ಕೊರತೆ ಆಗಿರ್ಬೋದು, ಸುಸ್ತಾಗೋದಾಗಿರ್ಬೋದು, ತಲೆ ಸುತ್ತೋದಾಗಿರ್ಬೋದು, ರಕ್ತದ ಒತ್ತಡ ಜಾಸ್ತಿ ಆಗೋದಾಗಿರ್ಬೋದು, ಇವೆಲ್ಲವೂ ಸಹ ಬಹು ಬೇಗವಾಗಿ ನಿವಾರಣೆ ಆಗುತ್ತೆ. ಇನ್ನು ಪಾಲಕ್ ಸೊಪ್ಪು ಸಹ, ಇದ್ರಲ್ಲೂ ಸಹ ಐರನ್ ಕಂಟೆಂಟ್ ಇರೋದ್ರಿಂದ ರಕ್ತದ ಒತ್ತಡನ ನಿವಾರಣೆ ಮಾಡುತ್ತೆ. ಎಲ್ಲೂ ಜಾಸ್ತಿ ಆಗದೆ ಇರೋ ಥರ, ಕಮ್ಮಿ ಆಗದೆ ಇರೋ ಥರ ಮೇಂಟೈನ್ ಮಾಡಿಕೊಂಡು ಪಾಲಕ್ ಸೊಪ್ಪು ಸಹ ಕಂಟ್ರೋಲ್ ಮಾಡುತ್ತೆ. ಒಟ್ನಲ್ಲಿ ದಾಳಿಂಬೆ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಒಣದ್ರಾಕ್ಷಿ, ಖರ್ಜೂರ ಇವೆಲ್ಲವನ್ನು ಸಹ ತಿನ್ನೋದ್ರಿಂದ ರೆಡ್ ಸೆಲ್ಸ್ ಜಾಸ್ತಿ ಆಗುತ್ತೆ ಅನ್ನೋದು ಮಾತ್ರ ವೈಜ್ಞಾನಿಕವಾಗೂ ಸಹ ತಿಳಿದು ಬಂದಿರುವಂಥದ್ದು. ಕೆಲವೊಂದು ಡಾಕ್ಟರ್ಸ್ ಹತ್ರ ನೀವು ಹೋಗಿ ಕೇಳ್ಬೋದು, ರೆಡ್ ಸೆಲ್ಸ್ ಯಾಕೋ ಕಮ್ಮಿ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾ ಇದೆ, ನನಗೆ ಬಾಡಿ ವೀಕ್ನೆಸ್ ಅನ್ನೋ ಫೀಲ್ ಆಗ್ತಾ ಇದೆ, ಇವೆಲ್ಲವನ್ನು ಸಹ ಹೇಳ್ತಾರೆ. ಮತ್ತೆ ಇವೆಲ್ಲವನ್ನು ತಿನ್ನೋದ್ರಿಂದ ನಮ್ಮ ಫೇಸಲ್ಲಿ ಗ್ಲೋ ಸಹ ಹೆಚ್ಚಾಗುತ್ತೆ. ರೆಡ್ ಸೆಲ್ಸ್ ಜಾಸ್ತಿ ಆದಷ್ಟು ಬಾಡಿಲಿ ಎನರ್ಜಿ ಇರುತ್ತೆ, ಫೇಸಲ್ಲಿ ಸಹ ಗ್ಲೋ ಕಾಣಿಸೋದಂತೂ ನಿಜವಾಗ್ಲೂ ಸತ್ಯ. ರೆಡ್ ಸೆಲ್ಸ್ ಮತ್ತೆ ವೈಟ್ ಸೆಲ್ಸ್ ಎರಡರಲ್ಲಿ ಯಾವುದೇ ಸ ಕಮ್ಮಿ ಆದ್ರೂ ಸಹ ಸಿಕ್ಕಾಪಟ್ಟೆ ಪ್ರಾಬ್ಲಮ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಒಟ್ನಲ್ಲಿ ದಾಳಿಂಬೆ, ಬೀಟ್ರೂಟ್ ಮತ್ತೆ ಒಣದ್ರಾಕ್ಷಿ ಮತ್ತೆ ಖರ್ಜೂರ ಇವು ನಿಮ್ಮ ಲೈಫ್ನ ಸೇವ್ ಮಾಡುತ್ತೆ ಅನ್ನೋದಾದ್ರೆ ನೀವು ಅದನ್ನ ತಿನ್ನೋದ್ರಲ್ಲಿ ಏನ್ ತಪ್ಪು? ಇನ್ಮೇಲಿಂದ ಸ್ಟಾರ್ಟ್ ಮಾಡಿ. ನೀವು ಸ್ಟಾರ್ಟ್ ಮಾಡೋದ್ರ ಜೊತೆ ನಿಮ್ಮ ಪಕ್ಕದಲ್ಲಿರೋದನ್ನು ಸಹ ಸ್ಟಾರ್ಟ್ ಮಾಡೋಕೆ ಹೇಳಿ. ಇದಾಗಿತ್ತು ಸ್ಪೀಡ್ ಗುಡ್ ಹೆಲ್ತ್ ವಿಶೇಷ ಕಾರ್ಯಕ್ರಮ.